ಕಾವ್ಯ ಕ್ಯಾರೆಕ್ಟರ್ಗೆ ಧಕ್ಕೆ ತಂದ ಚಂದ್ರಪ್ರಭಾಗೆ ಚಳಿ ಬಿಡಿಸಿದ ಸುದೀಪ್. ಬಿಗ್ ಬಾಸ್ ಮನೆಯಲ್ಲಿರುವ ಚಂದ್ರಪ್ರಭಾ ಅವರು ಯಾವಾಗ ಏನ್ ಮಾತಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅವರು ಏನ್ ಮಾತಾಡ್ತಾರೆ ಅನ್ನುವ ಪರಿಜ್ಞಾನವೇ ಅವರಿಗೆ ಇರೋದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕಳೆದ ವಾರ ಅವರು ಕಾವ್ಯ ಕ್ಯಾರೆಕ್ಟರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ಇದನ್ನ ಸುದೀಪ್ ಅವರು ಖಂಡಿಸಿ ಚಂದ್ರಪ್ರಭಾಗೆ ಮೈಚಳಿಯನ್ನ ಬಿಡಿಸಿದ್ರು. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಈ ವಾರ ಮಸಿ ಬಳಿಯುವ ಟಾಸ್ಕ್ ಅನ್ನು ನೀಡಲಾಯಿತು. ಈ ಟಾಸ್ಕ್ ನಡೆಯುವಾಗ ಚಂದ್ರಪ್ರಭಾ ಅವರು ಕಾವ್ಯ ಹಾಗೆ ಗಿಲ್ಲಿ ಗೆಳೆತನದ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡಿದ್ರು. ಈ ಮಾತು ಅದೆಷ್ಟು ಕೆಟ್ಟದಾಗಿತ್ತು ಅಂದ್ರೆ ಕಾವ್ಯ ಬೇಸರ ಮಾಡಿಕೊಂಡ್ರು. ಕಾವ್ಯ ಗಿಲ್ಲಿ ಇಬ್ರು ಕೂಡ ಒಟ್ಟಾಗಿ ಇರ್ತಾರೆ, ಇವರನ್ನ ಅನೇಕರು ತಪ್ಪಾಗಿ ತಿಳಿದುಕೊಳ್ತಾರೆ. ನನ್ನ ತಂಗಿ ಕಾವ್ಯ ಮದುವೆ ಅನ್ನೋದು ಬಂದಾಗ ಅದು ಸಮಸ್ಯೆ ತರಬಹುದು ಅಂತ ಚಂದ್ರಪ್ರಭಾ ಹೇಳ್ತಾರೆ. ಅವರು ಹೇಳಿದ್ದು ಸರಳ ಅನ್ಸಿದ್ರು ಅದು ಕಾವ್ಯ ಕ್ಯಾರೆಕ್ಟರ್ನ ನಾಶ ಮಾಡುವಂತೆ ಇತ್ತು. ಹೇಳುವಾಗ ಅವರ ಎಕ್ಸ್ಪ್ರೆಸ್ ಬೇರೆ ರೀತಿಯಲ್ಲಿ ಇತ್ತು. ಈ ವಿಚಾರ ಸರಿ ಅಲ್ಲ ಅಂತ ಸುದೀಪ್ ಅವರು ಹೇಳಿದ್ರು. ಇದಕ್ಕೆ ಕಾರಣವನ್ನ ಸುದೀಪ್ ವಿವರಣೆ ಮಾಡಿದ್ರು. ಚಂದ್ರಪ್ರಭಾ ಅವರು ರಿಷಾ ಜೊತೆ ಹಾಯಾಗಿ ಸುತ್ತಾಡಿಕೊಂಡಿದ್ದಾರೆ, ಕಾವ್ಯ ಹಾಗೂ ಗಿಲ್ಲಿ ಕೈ ಹಿಡ್ಕೊಂಡು ಓಡಾಡ್ತಾರೆ ಅನ್ನುವಂಥ ವಿಚಾರವನ್ನ ಕೆಟ್ಟದಾಗಿ ಬಣ್ಣಿಸಿದ್ರು ಚಂದ್ರಪ್ರಭಾ. ಆದ್ರೆ ಈ ರೀತಿ ಆರೋಪ ಮಾಡುವ ಅವರೇ ರಿಷಾ ಜೊತೆ ಕೈ ಕೈ ಹಿಡ್ಕೊಂಡು ಸುತ್ತಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಯನ್ನ ಸುದೀಪ್ ಕೇಳಿದ್ರು. ಇದರ ವಿಡಿಯೋನು ಕೂಡ ಹಾಕಿದ್ರು. ಇದಾದ ಬಳಿಕ ಸುದೀಪ್ ಅವರು ತಂಗಿ ಅಂತ ಕರೆಯುವ ನೀವು ಈ ರೀತಿಯ ವಿಚಾರಗಳನ್ನ ವೈಯಕ್ತಿಕವಾಗಿ ಕರೆದು ಹೇಳಬೇಕು, ಅದು ಬಿಟ್ಟು ಈ ರೀತಿ ಬೇರೆಯವರ ಜೊತೆ ಕೂತ್ಕೊಂಡು ಚಿಟ್ಚಾಟ್ ಮಾಡಬಾರ್ದು ಅಂತ ಚಳಿ ಬಿಡಿಸಿದ್ದಾರೆ ಚಂದ್ರಪ್ರಭಾಗೆ ಸುದೀಪ್.